ಕಲ್ಲಂಗಡಿ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಬಹಳಷ್ಟು ಪೋಷಕಾಂಶಗಳಿವೆ. ಇಷ್ಟೆಲ್ಲ ಪೋಷಕಾಂಶಗಳಿರುವ ಕಲ್ಲಂಗಡಿಯನ್ನು ಹೆಚ್ಚಾಗಿ ತಿಂದರೆ ಏನಾಗುತ್ತೆ ಎಂಬುದನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಭೇದಿ. ಕಲ್ಲಂಗಡಿಯಲ್ಲಿ ನೀರು ಸಕ್ಕರೆ ಅಂಶ, ಮುಖ್ಯವಾಗಿ ಫ್ರಕ್ಟೋಸ್ ಜಾಸ್ತಿ ಇರುತ್ತದೆ. ಹೆಚ್ಚು ಕಲ್ಲಂಗಡಿ ತಿಂದರೆ ಹೊಟ್ಟೆಯಲ್ಲಿ ಗ್ಯಾಸ್, ಭೇದಿ ಆಗುತ್ತದೆ. ಸೂಕ್ಷ್ಮ ಜೀರ್ಣ ವ್ಯವಸ್ಥೆ ಇರುವವರು ಅಥವಾ ಜೀರ್ಣ ಸಮಸ್ಯೆ ಇರುವವರು ಕಲ್ಲಂಗಡಿಯನ್ನು ಹೆಚ್ಚಾಗಿ ತಿನ್ನಬಾರದು. ಕಲ್ಲಂಗಡಿಯಲ್ಲಿ ನೀರು, ಫೈಬರ್ ಜಾಸ್ತಿ ಇರುವುದರಿಂದ ಹೊಟ್ಟೆ ಉಬ್ಬರ, ಗ್ಯಾಸ್, ಹೊಟ್ಟೆ ನೋವು ಬರುತ್ತದೆ. ಎರಡನೇದಾಗಿ ರಕ್ತದಲ್ಲಿ ಸಕ್ಕರೆ ಹೆಚ್ಚಳ. ಕಲ್ಲಂಗಡಿಯಲ್ಲಿ ಸಕ್ಕರೆ ಅಂಶ ಇರುತ್ತದೆ. ಇದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುತ್ತದೆ. ಮುಖ್ಯವಾಗಿ ಹೆಚ್ಚಾಗಿ ತಿಂದಾಗ ಡಯಾಬಿಟಿಸ್ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುವವರಿಗೆ ಸಕ್ಕರೆ ಮಟ್ಟವನ್ನು ಹೆಚ್ಚಾಗಬಹುದು. ಮೂರನೇದಾಗಿ ಎಲೆಕ್ಟ್ರೋಲೈಟ್ ಅಸಮತೋಲನ. ಕಲ್ಲಂಗಡಿಯಲ್ಲಿ ನೀರು ಜಾಸ್ತಿ ಇರುವುದರಿಂದ ಡಿಹೈಡ್ರೇಷನ್ ಆಗುವುದಿಲ್ಲ. ಆದರೆ ಎಲೆಕ್ಟ್ರೋಲೈಟ್ ಸೋಡಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಸಮತೋಲನ ತಪ್ಪಿ ಹೆಚ್ಚಾಗಿ ತಿಂದರೆ ಎಲೆಕ್ಟ್ರೋಲೈಟ್ ಅಸಮತೋಲನಕ್ಕೆ ದಾರಿ ಮಾಡಿಕೊಡುತ್ತದೆ. ನಾಲ್ಕನೇದಾಗಿ ಅಲರ್ಜಿಗಳು. ಬಹಳಷ್ಟು ಅಪರೂಪಕ್ಕೆ ಕೆಲವರಿಗೆ ಕಲ್ಲಂಗಡಿಯಿಂದ ಅಲರ್ಜಿ ಬರುತ್ತದೆ. ತುರಿಕೆ, ದದ್ದುಗಳಂತ ಸಣ್ಣ ಲಕ್ಷಣಗಳಿಂದ ಹಿಡಿದು ಉಸಿರಾಟದ ತೊಂದರೆ ಅಂತ ಗಂಭೀರ ಸಮಸ್ಯೆಗಳು ಕಂಡುಬರುತ್ತದೆ.